ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಕುರುಗೋಡು ಶ್ರೀ ದೊಡ್ಡ ಬಸವೇಶ್ವರ ದೇವಸ್ಥಾನ ಸಮಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಚಾನಳ್ ಆನಂದ್ ಮತ್ತು ಸದಸ್ಯರ ಪದಗ್ರಹಣ ಕಾರ್ಯಕ್ರಮ ಧಾರ್ಮಿಕ ದತ್ತಿ ಇಲಾಖೆ ಮೂಲಕ ಶ್ರೀ ಕೊಟ್ಟೂರು ಮಠದ ಸ್ವಾಮೀಜಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ಜೆಎನ್ ಗಣೇಶ್ ಇವರ ನೇತೃತ್ವದಲ್ಲಿ ನೂರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಶೇಖರ್, ತಹಶೀಲ್ದಾರ್ ನರಸಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ನಿರ್ಮಲಾ ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಅಧಿಕಾರಿಗಳಾದ ಹನುಮಂತಪ್ಪ ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಆಲೋಚನೆ ಮಾಡೋಂಥ ದಿನಗಳು ನಮಗಿದ್ವು. ಹಂಗಾಗಿ ಹನುಮಂತಪ್ಪ ಮತ್ತು ನಾವು ಇಬ್ಬರು ಕೂತ್ಕೊಂಡಿಲ್ಲ, ಈ ಕಮಿಟಿ ಮಾಡಲೇಬೇಕು ರಾಮಲಿಂಗಾರೆಡ್ಡಿ ಸರ್ ಅವ್ರಿಗೆ ಹೇಳಿ ಆದಷ್ಟು ಬೇಗ ಕಮಿಟಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಯಾರು ಸೂಕ್ತ ವ್ಯಕ್ತಿ ಅಂತಂದು ಹುಡುಕಾಟ ನಡೆಸಿದಾಗ ಆನಂದನ ಅವಾಗೇನು ಅಧ್ಯಕ್ಷದಿಂದ ಏನದಿಲ್ಲ. ಗುಡಿ ಕಾರ್ಯಕ್ರಮ ಅಂದರೆ ಪ್ರತಿಯೊಂದು ವಿಚಾರದಲ್ಲಿ ಅವ್ರ ಸ್ವಂತ ಮನೆ ಕೆಲಸ ಮಾಡ್ತಾರೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಅತಿಗೆಯರು ಕೂಡ ಗೊತ್ತೈತಿ ಮಕ್ಕಳ ಬಗ್ಗೆ ಮತ್ತೆ ಮನೆ ಬಗ್ಗೆ ಏನು ಚಿಂತೆ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಗುಡಿ ವಿಚಾರ ಬಂದರೆ ಎಷ್ಟು ಡೆಪ್ತ್ ಅಂದರೆ ಮುಂಜಾನೆ ಆರು ಗಂಟೆಗೆ ಸೇರಿದ್ರು ರಾತ್ರಿ ಹತ್ತು ಗಂಟೆವರೆಗೆ ಅದೇನು ನಿಷ್ಕಲ್ಮಶ ಸೇವೆ ಅಂತಾರ. ಅಂದರೆ ದೇವರು ಯಾರಿಗೋ ಒಬ್ರಿಗೆ ಆ ನನ್ನ ಇದು ಏನು ಸೇವೆ ಮಾಡಲಿಕ್ಕೆ ಒಬ್ರಿಗೆ ಆಶೀರ್ವಾದ ಮಾಡಿರ್ತಾರೆ. ಹಂಗ ಆನಂದನ ಗುಡಿ ವಿಚಾರ ಬಂದ್ರೆ ಹಣ ಇದೈತಿ ಜಾತ್ರೆ ಹೆಂಗ್ ಮಾಡೋಣ ಅಂದ್ರೆ ನೀವ್ ಏನ್ ಕೇಳಿದ್ರು ಕೂಡ ಇಲ್ಲ ಅಂಬಲ್ಲ, ನೀವೇನನ್ನ ಹೇಳ್ರಿ ಇಲ್ಲ ಅಂತ ಅಂಬಲ್ಲ. ಬಸವಣ್ಣ ಹೆಂಗ್ ತಲೆ ಹೋಗುವಂತಲ್ಲ ಆಗ ಸೇಮ್ ನೀವ್ ಏನ್ ಹೇಳಿದ್ರು ಕೂಡ ಆಯ್ತು ಆಯ್ತು ಸರ್ ಆಯ್ತು ಆಯ್ತು ಅಂದ್ಬಿಟ್ಟು ಏನ್ ಹೇಳಲ್ಲ. ಹಂಗಾಗಿ ನಮ್ಗೆ ಸೂಕ್ತ ಏನು ಗುಡಿ ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆ ಸೇವಕರಾಗಿ ಇವತ್ತೇನು ಆನಂದಲ್ಲ ಮತ್ತೆ ಅನೇಕ ನಮ್ಮ ಸದಸ್ಯರುಗಳು ಇವತ್ತೇನು ಸಮಿತಿ ಆಯ್ಕೆ ಮಾಡಿದ್ರೆ ನಿಜವಾಗ್ಲೂ ಬಹಳಷ್ಟು ಖುಷಿ ಐತಿ. ಯಾಕಂದ್ರೆ ಅಧಿಕಾರ ತಗೊಂಡ್ಮೇಲೆ ಅದನ್ನ ಪ್ರಾಮಾಣಿಕವಾಗಿ ಶಕ್ತಿ ಮೀರಿ ಅದನ್ನ ಸೇವೆ ಮಾಡಲಿಕ್ಕೆ ನಾವು ನಮ್ಮನ್ನ ನಾವು ತೊಡಗಿಸ್ಕೊಳ್ಬೇಕಾಗ್ತೈತಿ. ಹಿಂಗಾಗಿ ಸಂಪೂರ್ಣವಾಗಿ ಇವತ್ತೇನು ಅಧ್ಯಕ್ಷರ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ, ವಿಶ್ವಾಸ ಇದೆ. ಅದ್ರ ಜೊತೆಗೆ ನಮ್ಮ ಹನುಮಂತಪ್ಪ ಅವರು ಕೂಡ ಬಹಳಷ್ಟು ಆಕ್ಟಿವ್. ನಿಜವಾಗ್ಲೂ ಏನಾದ್ರೂ ಬದಲಾವಣೆ ಮಾಡ್ಬೇಕು ಸರ್ ಅನ್ನೋದು ಬಿಟ್ರೆ ಅವ್ರ ತಲೆ ಕೂಡ ಏನಿಲ್ಲ. ಹಂಗಾಗಿ ಅಧ್ಯಕ್ಷರು ಮತ್ತೆ ನಮ್ಮ ಗ್ಯಾರಂಟಿ ಅಧ್ಯಕ್ಷರು ರಾಮಲಿಂಗಪ್ಪಣ್ಣ, ಹನುಮಂತಪ್ಪಣ್ಣ, ನಮ್ಮ ನರಸಪ್ಪ ಅವರು, ಅದೇ ರೀತಿ ಪುರಸಭೆ ಅಧ್ಯಕ್ಷ ಶೇಖಣ್ಣ ಅವರು, ನಿರ್ಮಲ ಮೇಡಮ್ ಅವರು, ಮತ್ತೆ ಅನೇಕ ಎಲ್ಲ ಗುಡಿಯ ವ್ಯವಸ್ಥಾಪಕ ಸಮಿತಿಯ ಸದಸ್ಯರು ಮತ್ತೆ ಪತ್ರಿಕಾ ಮಾಧ್ಯಮದವರು ಮತ್ತೆ ಇಲ್ಲಿ ಬಂದಿರುವಂಥ ಎಲ್ಲ ಕುರುಗೋಡ ದೊಡ್ಡ ಬಸಪ್ಪನ ಭಕ್ತಾದಿಗಳು, ಇನ್ನು ಅನೇಕ ಜನ ಬೇರೆ ಬೇರೆ ಹಳ್ಳಿಗಳಿಂದ ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲ.
ಹಾಗಾಗಿ ಇವತ್ತು ಮಾನ್ಯ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಸರ್ ಹತ್ರ ಹೋಗಿ ಕಮಿಟಿ ಮಾಡ್ಬೇಕು ಸರ್, ನಮಗೆ ಬಹಳಷ್ಟು ಅರ್ಜೆಂಟ್ ಇದೆ, ಕುರುಗೋಡು ದೊಡ್ಡ ಬಸಪ್ಪನ ಬಹಳಷ್ಟು ಕೆಲಸಗಳು ಪೆಂಡಿಂಗ್ ಇದಾವೆ, ನೀವು ಮಾಡ್ಬೇಕಂದಾಗ ಅದೊಂದು ದೊಡ್ಡ ಕಮಿಟಿ ಮೀಟಿಂಗ್ ಕರೀತಾರ. ಏನ್ ಬರೀ ಒಂದಿನಕ್ಕೆ ಎರಡು ದಿನಕ್ಕೆ ಹೋದ್ಕೂಡಲೇ ಪ್ರಪೋಸಲ್ ಹೋದ್ಕೂಡಲೇ ಆಗಲ್ಲ, ಅದಕ್ಕೊಂದು ಕಮಿಟಿ ಇರ್ತೈತೆ. ಆ ಕಮಿಟಿ ಕರೆದು ನಮ್ಮ ಪ್ರಸ್ತಾವನೆಗಳು ಪೂರ ತಗೊಂಡು ಅದನ್ನ ಆದೇಶ ಮಾಡಲಿಕ್ಕೆ ಸುಮಾರು ಎರಡು ಮೂರು ತಿಂಗಳ ಕಾಲ ಪ್ರಯತ್ನ ಪಟ್ಟು ಇವತ್ತೇನು ಸಮಿತಿ ರಚನೆ ಆಗಿದೆ. ಎಲ್ಲರೂ ಕೂಡ ಬಹಳಷ್ಟು ಜನ ಹಿರಿಯರಿದ್ದಾರೆ ಸಮಿತಿಯಾಗ, ಅವರೆಲ್ಲ ಬಹಳಷ್ಟು ಆಕ್ಟಿವ್ ಇದ್ದಾರೆ. ಹಂಗಾಗಿ ಏನಾದರೂ ಬದಲಾವಣೆ ಮಾಡಲಿಕ್ಕೆ ಅವ್ರ ಸಹಕಾರ ಕೂಡ ಬಹಳಷ್ಟು ಮುಖ್ಯ ಆಗಿರ್ತೈತಿ. ನಮಗೆ ಕಳೆದ ವರ್ಷಗಳ ಹಿಂದೆ ನಾವು ಶಾಸಕನಾದ್ಮೇಲೆ ಆ ಮೂಮೆಂಟ್ಗಳಲ್ಲಿ ನೋಡಿದಾಗ, ಯಾಕಂದ್ರೆ ಗುಡಿ ದೇವಸ್ಥಾನದ ಆದಾಯ ವರ್ಷಕ್ಕೆ ಕೇವಲ ಐದು ಲಕ್ಷ ರೂಪಾಯಿ ಇತ್ತು. ಎಷ್ಟು? ಕೇವಲ ಐದು ಲಕ್ಷ ರೂಪಾಯಿ ಮಾತ್ರ ವರ್ಷಕ್ಕೆ ಆದಾಯ ಇತ್ತು. ಹನುಮಂತಪ್ಪ ನಾವೆಲ್ಲ ಕುತ್ಕೊಂಡು ಏನಾದರೂ ಬದಲಾವಣೆ ಮಾಡಬೇಕು, ಆದಾಯ ಗುಡಿಗೆ ಡೆವಲಪ್ಮೆಂಟ್ಗೆ ಇನ್ನೂ ಹೆಚ್ಚು ನಮ್ಗೆ ಇದು ಬೇಕಂದ್ರೆ ನಮಗೆ ಭಕ್ತರು ಕೊಡಂತ ಆದಾಯಗಳು ಹೆಚ್ಚಾಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕಂತ ಎಲ್ಲರೂ ಪ್ಲಾನ್ ಮಾಡಿ ಕುತ್ಕೊಂಡು ಇವತ್ತು ಒಂದು ವರ್ಷಕ್ಕೆ ಆದಾಯ ಗುಡಿಯ ವರ್ಷಕ್ಕೆ ಒಂದು ವರ್ಷಕ್ಕೂ ಆದಾಯ ಒಂದು ಕೋಟಿ ರೂಪಾಯಿ ಇದೆ. ಒಂದು ಕೋಟಿ ರೂಪಾಯಿಗಿಂತ ಹೆಚ್ಚು, ಐದು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಆಯ್ತು. ಅಂದ್ರೆ ನಮಗೆ ಬಹಳಷ್ಟು ಆಲೋಚನೆಗಳಿದ್ದಾವೆ ತಮ್ಮಿಂದ ಹೇಳ್ಬಾರ್ದು. ಯಾಕಂದ್ರೆ ಒಬ್ಬ ಶಾಸಕನಾಗಿ ಏನಾದ್ರೂ ಬದಲಾವಣೆ ಮಾಡ್ಬೇಕಂತ ಬಹಳಷ್ಟು ವರ್ಷ, ಸುಮಾರು ಆರು ಏಳು ವರ್ಷದಿಂದ ಪ್ರಯತ್ನ ನಡೀತಾನೆ ಇದ್ದಾವೆ. ಹಂಗಾಗಿ ಇವತ್ತೇನು ಪ್ರಸಾದ ಮಂದಿರ, ನಮಗೆ ರೈತ ಭವನ ಬಹಳಷ್ಟು ವರ್ಷಗಳಿಂದ ಎರಡು ಮೂರು ವರ್ಷದಿಂದ ಕಂಟಿನ್ಯೂ ಏನ್ ಪ್ರಯತ್ನ ಮಾಡ್ತಿದ್ವಿ. ಅದು ನೀರಾವರಿ ಇಲಾಖೆಗೆ ರೈತ ಭವನ ಐತಿ. ಆ ಜಾಗ ಎಲ್ಲ ಡೆಮಲಿಷ್ ಮಾಡಿ ನಮ್ಗೆ ಇವಾಗ ಐದು ಕೋಟಿ ರೂಪಾಯಿ ನಮ್ಮ ಹತ್ರ ದುಡ್ಡಿದೆ. ಅಲ್ಲಿ ಪ್ರಸಾದ ಮಂದಿರ ಅಂದ್ರೆ ಒಂದು ಕಲ್ಯಾಣ ಮಂಟಪ ಮತ್ತೆ ರೂಮ್ ಮಾಡ್ಬೇಕಂತ ಸುಮಾರು ಐದು ಕೋಟಿ ರೂಪಾಯಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಕರೆದು ಕಂಡು ಆ ಜಾಗ ನಮ್ಮ ಗುಡಿ ಹ್ಯಾಂಡ್ ಓವರ್ ಕೊಡ್ರಂತ ಈಗಾಗಲೇ ಪ್ರಸ್ತಾವನೆ ಮೂವ್ಮೆಂಟ್ ಆಗಿದೆ. ಆದಷ್ಟು ಬೇಗ ಇನ್ನೊಂದು ಎರಡು ಮೂರು ತಿಂಗಳೊಳಗೆ, ಅದನ್ನು ಒಂದು ಮೂರ್ನಾಲ್ಕು ತಿಂಗಳೊಳಗೆ ಆದಷ್ಟು ಬೇಗ ಕಲ್ಯಾಣ ಮಂಟಪ ಮತ್ತು ಪ್ರಸಾದ ಮಂಟಪ ಬಂದಂತಹ ಭಕ್ತಾದಿಗಳಿಗೆ ಅಲ್ಲಿ ಸ್ಟೇ ಮಾಡಲಿಕ್ಕೆ ರೂಮ್ಗಳು ಬಹಳ ಒಳ್ಳೆ ಆಲೋಚನೆಗಳಿದ್ದಾವೆ. ಆ ಬಂದಂತ ಭಕ್ತಾದಿಗಳು ಅಲ್ಲಿ ಸ್ಟೇ ಮಾಡಲಿಕ್ಕೆ ಕೂಡ ಸುಮಾರು ಒಂದು ಐದು ಕೋಟಿ ರೂಪಾಯಿಗಳಲ್ಲಿ.
ಭವನ ನಿರ್ಮಾಣ ಮಾಡಲಿಕ್ಕೆ ಇವಾಗ ನಾವು ಮತ್ತೆ ನಮ್ಮ ಡಬಲ್ ಇ ಅವರು ಮತ್ತೆ ಅಧ್ಯಕ್ಷರೆಲ್ಲ ಕೂತ್ಕೊಂಡು ನಾವು ಈಗಾಗಲೇ ಮಾತಾಡಿದ್ವಿ. ಅದಾದ್ಮೇಲೆ ಗುಡಿ ಹಿಂದೆ ಏನಿತ್ತಲ್ಲ ಆ ರೂಪ ಕೊಡ್ಬೇಕು ಅನ್ನೋದು ಬಹಳಷ್ಟು ದೊಡ್ಡ ಆಸೆ ನಮ್ಗೆ. ಯಾಕಂದ್ರೆ ಇವಾಗ ನಮಗೆ ಈ ಶೀಟ್ ಇರಲಿ ಮತ್ತೆ ಅನೇಕ ಕೆಲವೊಂದು ಅಡಚಣೆಗಳು ಇದ್ದಾವೆ, ಅಂಗಡಿಗಳು ಇರಲಿ. ಯಾಕಂದ್ರೆ ನಾಲ್ಕು ಕಡೆ ಗೋಪುರ, ಇವತ್ತೇನು ನಾಲ್ಕು ಕಡೆ ಗೋಪುರ ಮಾಡಿ ಒಂದು ಹೊಸ ಬದಲಾವಣೆ ಅಂದ್ರೆ ಈ ಕೇರಳ ಮಾದರಿಯಲ್ಲಿ ಬಹಳಷ್ಟು ಸತಿ ಡಿಸ್ಕಷನ್ ಮಾಡ್ತಿರ್ತೀವಿ, ಕೇರಳ ಮಾದರಿಯಲ್ಲಿ ನಾವು ಮಾಡಬೇಕು. ಹಂಗಾಗಿ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿದಾವೆ, ಆ ಸಮಸ್ಯೆ ಬಗೆಹರಿದ ಕೂಡಲೇ ಆದಷ್ಟು ಬೇಗ ಅದನ್ನು ಕೂಡ ಗುಡಿ ಹೊಸ ಅಂದ್ರೆ ಹೊಸ ರೂಪ ಕೊಡಲಿಕ್ಕೆ ನಾವು ಮತ್ತೆ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಹನುಮಂತಪ್ಪ ಅವರು ಮತ್ತೆ ತಾಲೂಕು ಆಡಳಿತ ಕೂಡ ರೆಡಿ ಇದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಷ್ಟು ಸತಿ ಕುರುಗೋಡು ಜಾತ್ರೆ ಆಗ್ತಿತ್ತು, ನಾವು ಎಮ್ ಎಲ್ ಎ ಆದ್ಮೇಲೆ ಏನೋ ಒಂದು ಬದಲಾವಣೆ ಮಾಡಬೇಕು ಅಂತ ಬಹಳಷ್ಟು ಒಂದು ಆಲೋಚನೆಯಿಂದ ಇವತ್ತೇನು ದೀಪಾಲಂಕಾರ ದೀಪಾಲಂಕಾರ ವೈಯಕ್ತಿಕವಾಗಿ ಕೆಲವೊಂದು ವರ್ಷಗಳು ಮಾಡ್ಕೊಂತ ಬಂದ್ವಿ. ಅಂದ್ರೆ ಕುರುಗೋಡು ಜಾತ್ರೆ ಅಂದ್ರೆ ಇಡೀ ಒಂದು ಬದಲಾವಣೆ ಕಾರಣ. ಯಾಕಂದ್ರೆ ಕೊಟ್ಟೂರು ಜ ಕೊಪ್ಪಳ ಜಾತ್ರೆ ಮತ್ತೆ ಕೊಟ್ಟೂರು ಜಾತ್ರೆ ಬಿಟ್ರೆ ಥರ್ಡ್ ಬರೋದೇ ಕುರುಗೋಡು ದೊಡ್ಡ ಬಸವನ ಜಾತ್ರೆ. ಹಂಗಾಗಿ ನಾವು ಕೂಡ ದೇವರು ಎಷ್ಟು ಪ್ರಾಮಾಣಿಕವಾಗಿ ನಮ್ಮ ಮೇಲೆ ಆಶೀರ್ವಾದ ಮಾಡ್ಯಾನ ಅಷ್ಟು ಶಕ್ತಿ ಮೀರಿ ಕೆಲಸ ಮಾಡ್ಲಿಕ್ಕೆ ನಾವು ಕೂಡ ರೆಡಿ ಇದೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಾದ್ಮೇಲೆ ಎಲ್ಲಕ್ಕಿಂತ ಬಹಳಷ್ಟು ವರ್ಷಗಳು ಅಂದ್ರೆ ಕುರುಗೋಡು ಇತಿಹಾಸದಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಅನೇಕ ದೇವ ಅಂದ್ರೆ ಇತಿಹಾಸ ನಮ್ಮ ಗೌಡರಿಗೆ ಗೊತ್ತು. ಆದಿಮಾನವರ ಕಾಲದಿಂದ ಇವತ್ತಿನವರೆಗೆ ಅನೇಕ ಇತಿಹಾಸಗಳು, ಗುಡಿಗಳು ಮತ್ತು ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ. ಅನೇಕ ಕಡೆ ಉತ್ಸವಗಳು ಆಗ್ತವೆ. ಹೋದ್ ಸತಿ ನಾವು ಹೋದ್ ಸತಿ ಅಲ್ಲ, ಆ ಕಡೆ ಸತಿ ಕಂಪ್ನಿ ಉತ್ಸವ ಮಾಡಿದ್ವಿ. ಈ ಸತಿ ಕುರುಗೋಡು ಉತ್ಸವ ಮಾಡ್ಬೇಕಂದ್ರೆ ನಮ್ಮ ಕುರುಗೋಡು ಎಲ್ಲ ಜನಗಳ ಆಸೆ ಇದೆ. ನಿಮ್ಮ ಆಸೆ ಆ ಕುರುಗೋಡು ದೊಡ್ಡ ಬಸಪ್ಪ ನಮ್ಮ ಮೇಲೆ ಆಶೀರ್ವಾದ ಮಾಡಿದ್ರೆ ಇಲ್ಲ ಒಂದು ಒಂದೂವರೆ ತಿಂಗಳೊಳಗೆ ಈಗಾಗಲೇ ಶಿವರಾಜ್ ತಂಗಡಿಗೆ ಅವರು ಒಂದು ಕೋಟಿ ಕೊಟ್ಟಿದ್ದಾರೆ, ರಾಮ ನಮ್ಮ ರಾಮಲಿಂಗಾರೆಡ್ಡಿ ಸರ್ ಒಂದು ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಅಷ್ಟು ಸಾಕಾಗಲ್ಲ, ಇನ್ನೊಂದು ಕೋಟಿ ರೂಪಾಯಿ ಎಕ್ಸ್ಟ್ರಾ ಹುಡುಕಾಟ ನಡೆಸ್ತಿದ್ವಿ. ಅದೇನು ಸಿಕ್ಕೂಡಲೇ ಕುರುಗೋಡು ಉತ್ಸವ ಇತಿಹಾಸದಲ್ಲಿ ಅಂದ್ರೆ ಅದು ಆ ಸ್ವಾಮಿ ದಯ ನಮ್ಮ ಮೇಲೆ ಆಶೀರ್ವಾದ ಇದ್ರೆ ಪ್ರಾಮಾಣಿಕವಾಗಿ ಇವಾಗ ಕೂಡ ಪ್ರಯತ್ನ ಪಡಕತ್ತೀನಿ. ಯಾಕಂದ್ರೆ ಬದಲಾವಣೆ ಬದಲಾವಣೆ ಒಬ್ಬ ಶಾಸಕನಾದ್ಮೇಲೆ ಬದಲಾವಣೆ ಏನಂತ ಕೇಳ್ತಾರೆ. ಹಂಗಾಗಿ ಎಮ್ ಎಲ್ ಎನು ಮಿನಿ ವಿಧಾನಸೌಧ ಕಟ್ಟಿದ್ನ, ಆಸ್ಪತ್ರೆ ಕಟ್ಟಿದ್ನ, ತಾಲೂಕ್ ಪಂಚಾಯತಿ ಕಟ್ಟಿದ್ನ, ಇವಾಗ ಮುನ್ಸಿಪಾಲಿಟಿ ಬಿಲ್ಡಿಂಗ್ ಕಟ್ತಾನ, ಎಲ್ಲ ರೋಡ್ಗಳು ಅದು ಎಲ್ಲ ಅದು ನಮ್ಮನ್ನ ಯಾವಾಗ ಖುಷಿಯಿಂದ ಇರಿಸೋದಂತ ಜನಗಳು ಆಸೆ ಇರ್ತೈತಿ. ಹಂಗಾಗಿ ಕುರುಗೋಡು ಉತ್ಸವ ಕೂಡ ಮಾಡಿದ್ರಂತೂ ಅಷ್ಟು ಸಾಮಾನ್ಯವಾಗಿ ಮಾಡಲ್ಲ. ಮಾಡಿದ್ರೆ ಜೀವನದಾಗ ಹೆಸರು ಅಂದ್ರೆ ಫಸ್ಟ್ ಉತ್ಸವ ಆಗೋದು, ಜೀವನ ಪೂರ್ತಿ ನೆನಪಿಗೆ ಮತ್ತು ಉತ್ಸವ ಅಂತೂ ಮಾಡ್ಬೇಕಂತ ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಪಡಕತ್ತೀನಿ.
ಈಗಾಗಲೇ ಜಿಲ್ಲಾಧಿಕಾರಿಗಳಿಂದ ಪ್ರಸ್ತಾವನೆ ಕೂಡ ಹೋಗಿದೆ. ಕುರುಗೋಡು ಉತ್ಸವ ಮಾಡೋಕ್ಕೆ ತಾವೆಲ್ಲರೂ ಸಹಕಾರ ಬೇಕೇ ಬೇಕು. ಯಾಕಂದ್ರೆ ನಾನು ಮತ್ತು ನಮ್ಮ ಅಧ್ಯಕ್ಷರು ಇವ ಒಂದೇ ಮಾಡೋಕ್ಕಾಗಲ್ಲ, ತಹಸೀಲ್ದಾರ್ ಸಾಹೇಬ್ರು ಎಲ್ಲ ಮಾಡೋಕ್ಕಾಗಲ್ಲ. ನಮ್ಮ ಉತ್ಸವ ಮುಂದೆ ಬರೋಂಥ ದಿನಗಳಲ್ಲಿ ಇನ್ನು ಕೇವಲ ಒಂದು ಒಂದು ಕಾಲು ತಿಂಗಳ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಕರ್ಸ್ಬೇಕಂಬುದು ಬಹಳಷ್ಟು ಆಸೆ ಇದೆ. ಹಂಗಾಗಿ ಸಾಹೇಬರು ಕೂಡ ಫಸ್ಟ್ ಉತ್ಸವ ನೀವು ಬರಲೇಬೇಕಂತ ರಿಕ್ವೆಸ್ಟ್ ಮಾಡಿದ್ವಿ. ನೋಡೋಣ ಇವಾಗ ಏನೇನು ಆಗ್ತೈತೆ ಮುಂದೆ ಬರೋಂಥ ದಿನಗಳಲ್ಲಿ. ಪ್ರಾಮಾಣಿಕವಾಗಿ ಉತ್ಸವ ಮಾಡಲಿಕ್ಕೆ ಕಂಪ್ನಿ ಮತ್ತು ಕುರುಗೋಡು ಫಸ್ಟ್ ಕುರುಗೋಡು ಮಾಡಿ ಆಮೇಲೆ ಕಂಪ್ನಿ ಮಾಡ್ಬೇಕಂತ ಪ್ಲಾನ್ ಇದೆ. ಹಂಗಾಗಿ ಇವತ್ತೇನು ದೇವಸ್ಥಾನದ ಅನೇಕ ಸದಾ ನಮ್ಮ ನಿಮ್ಗೆ ಏನೇ ಸಲಹೆ ಯಾರ
<laughs> ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.